ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ದಯವಿಟ್ಟು ಕ್ಷಮೆ ಇರಲಿ, ಲೇಟಾಗಿ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಸಹ ದೀಪಾವಳಿ ಹಬ್ಬದ ಶುಭಾಶಯಗಳು ಸ್ನೇಹಿತರೆ. ಹಬ್ಬ ಎಲ್ಲ ಹೇಗಾಯಿತು? ತುಂಬ ಚೆನ್ನಾಗಾಗಿದೆ ಅಂತ ಭಾವಿಸ್ತಾ, ನಿಮ್ಮೆಲ್ಲರದು ಸಹ ಹಬ್ಬ ಚೆನ್ನಾಗೇ ಆಗಿರುತ್ತೆ ಅಂತ ಭಾವಿಸ್ತಾ ಸ್ನೇಹಿತರೆ. ಸೊ ನಮ್ಮದು ಅಷ್ಟೇ ಚೆನ್ನಾಗಾಯಿತು ಹಬ್ಬ. ತುಂಬ ದಿನವೇ ಆಯಿತು ವೀಡಿಯೋವನ್ನು ಶೇರ್ ಮಾಡಿರಲಿಲ್ಲ ನಾನು. ಈ ಒಂದು ವಿಡಿಯೋ ಬಂದುಬಿಟ್ಟು ನಿಮಗೆಲ್ಲರಿಗೂ ಸಹ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ, ಗೊತ್ತಾಗಿರುತ್ತೆ, ತಮ್ಮ ಲೈನಲ್ಲೂ ಸಹ ಗೊತ್ತಾಗಿರುತ್ತೆ ಪನ್ನೀರ್ ಮಾಡೋದು ಹೇಗೆ ಅಂತಂದು ಹೇಳ್ಬಿಟ್ಟು ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಜನಕ್ಕೆ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿರೋದಿಲ್ಲ. ಸೊ ನಾವು ಮಾಡಿದ್ವಿ ನಿನ್ನೆ ರಾತ್ರಿ, ಹಾಗಾಗಿಬಿಟ್ಟು ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಲ್ವಾ, ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ ನೋಡಿ, ಒಂದು ನಾವು ಅಳತೆ ಅಂತೂ ಮಾಡಿಲ್ಲ ಹಾಲನ್ನು, ಒಂದು 3 ಲೀಟ್ರ್ ಇರ್ಬೋದೇನೋ ಅಂತ ತಿಳ್ಕೊಂಡಿದ್ದೀವಿ ಸ್ನೇಹಿತರೆ. 3 ಲೀಟ್ರ್ ಇದ್ದಿರ್ಬೋದು ಅಷ್ಟು ಹಾಲನ್ನು ಪನ್ನೀರ್ ಮಾಡೋದಕ್ಕೆ ಅಂತಂದು ಹೇಳ್ಬಿಟ್ಟು ಈಗ ಹಾಲನ್ನು ಬಿಸಿ ಮಾಡೋದಕ್ಕೆ ಅಂತಂದು ಹೇಳಿ ಸ್ಟವ್ ಹಚ್ಬಿಟ್ಟು ಇಟ್ಟಿದ್ದೀವಿ. ಹಾಲು ಕಾಯಬೇಕದು. ಸೊ ಪನ್ನೀರ್ ಮಾಡೋದು ಎಲ್ಲರಿಗೂ ಸಹ ಗೊತ್ತಿದ್ದೇ ಇರುತ್ತೆ. ಮನೆಯಲ್ಲಿ ಮಾಡಿಕೊಂಡ್ರೆ ಒಂದು ಹೆಲ್ತಿಯಾಗಿ ಇರುತ್ತೆ. ಪನ್ನೀರಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ತಾರೆ. ಏಕೆಂದರೆ ಅದರಲ್ಲಿ ಒಂದು ಪ್ರೋಟೀನ್ಸ್ ಆಗಿರ್ಬೋದು ಅಥವಾ ಒಂದು ಕ್ಯಾಲ್ಶಿಯಮ್ ಅನ್ನುವಂಥದ್ದು ತುಂಬಾ ಜಾಸ್ತಿ ಇರುತ್ತಂತೆ ಒಂದು ಪನ್ನೀರಲ್ಲಿ. ಸೊ ನೋಡಿ, ಈಗ ನಾನು 2 ನಿಂಬೆಯ ಹಣ್ಣಿನ ಒಂದು ರಸವನ್ನು ನಾನು ತೊಗೊಂಡು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಹಾಲು ಒಂದು ಸ್ವಲ್ಪ ಬಿಸಿ ಆಗ್ತಾಯಿದೆ, ಹಾಗಾಗಿ ಈಗ 2 ನಿಂಬೆಹಣ್ಣು, ಆಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಇನ್ನೊಂದು ನಿಂಬೆಹಣ್ಣು, ಒಟ್ಟು ಟೋಟಲಾಗಿ 3 ನಿಂಬೆಹಣ್ಣನ್ನು ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು. ನೀವು ಸಹ ಟ್ರೈ ಮಾಡ್ಬೋದು ಮನೆಯಲ್ಲಿ. ನಾವು ಹೊರಗಡೆ ಎಲ್ಲ ತರುವಂಥದ್ದು 100 ಗ್ರಾಮಿಗೆ 100 ರೂಪಾಯಿ ಇರುತ್ತೆ ಅಲ್ವಾ. ಮನೆಯಲ್ಲಿ ಮಾಡಿಕೊಂಡ್ರೆ ಸೊ ಕಡಿಮೆ ಖರ್ಚಿನಲ್ಲಿ ಒಂದು ಹೆಲ್ತಿಯಾಗಿರುವಂಥ ಪನ್ನೀರನ್ನು ನಾವು ಮನೆಯಲ್ಲಿ ಒಂದು ಮಾಡ್ಕೋಬೋದು. ನೋಡಿ, ಒಂದು 3 ಲೀಟ್ರ್ 4 ಲೀಟ್ರ್ ಇರ್ಬೋದು. ನಾವಂತೂ ಅಳತೆ ಅಂತೂ ಮಾಡಿಲ್ಲ. ಏಕೆ ಅಂದರೆ ನಿನ್ನೆ ಬಂದುಬಿಟ್ಟು ನಮ್ಮ ಮನೆಯಲ್ಲಿ ದೀಪಾವಳಿ ಹಬ್ಬ ಲಕ್ಕವನ ಪೂಜೆ ಮಾಡ್ತೀವಿ. ಲಕ್ಕವನ ಪೂಜೆ ಮಾಡುವಾಗ ಏನಾಗುತ್ತೆ ಅಂದರೆ ಮನೆಯಿಂದ ಏನನ್ನು ಸಹ ಕೊಡೋ ಹಾಗೆ ಇರೋದಿಲ್ಲ. ನಮ್ಮ ಮನೆಯಿಂದ ಏನೇ ಆಗಿರಲಿ ನಾವು ಯಾರಿಗೂ ಏನೂ ಕೊಡೋದಿಲ್ಲ. ನಮ್ಮ ಮನೆ ಅಂತಲ್ಲ, ಎಲ್ಲ ಲಕ್ಕವನ ಪೂಜೆ ಮಾಡೋವಂಥವ್ರ ಮನೆಯಲ್ಲೂ ಇದೇ ರೀತಿಯೇ ಒಂದು ಆಚರಣೆ ಮಾಡ್ತಾರೆ. ಹಾಗಾಗಿಬಿಟ್ಟು ಹಾಲನ್ನು ನಾವು ಡೈರಿಗೆ ಹಾಕಿರಲಿಲ್ಲ. ಹಾಗಾಗಿ ಹಾಲೆಲ್ಲನೂ ಸಹ ಬೆಳಗ್ಗೆದು ಮತ್ತು ಸಂಜೆದು ಹಾಲು ಮಿಕ್ಕಿತ್ತು ನೋಡಿ, ಹಾಗಾಗಿ ಡೈರಿಗೆ ಹಾಕಿರಲಿಲ್ಲ ನಾವು. ಹಾಗಾಗಿ ಒಂದು ಸ್ವಲ್ಪ ಹಾಲಿತ್ತಲ್ವ, ನನ್ನ ಮಗನಿಗಂತೂ ಮನುಗೆ ತುಂಬಾ ಇಷ್ಟ ಪನ್ನೀರ್ ಅಂದರೆ. ನೋಡಿ, ಈಗ ಮತ್ತೆ ಒಂದು ನಿಂಬೆಹಣ್ಣನ್ನು ಸೇರಿಸ್ತಾ ಇದ್ದೀನಿ. ಹಾಲು ಬಿಸಿ ಆಗ್ತಾ ಇದ್ದಾಗೆ ನೋಡಿ, ಇನ್ನೊಂದು ಸೇರಿಸಿದ ತಕ್ಷಣವೇ ಹೇಗೆ ಎಲ್ಲನೂ ಸಹ ಒಡಿತಾ ಇದೆ ಹಾಲು. ಇದನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡ್ತಾನೇ ಇರಬೇಕು. ಇದನ್ನು ತಳ ಒಂದು ಹತ್ತುವಂಥ ಚಾನ್ಸ್ ಇರುತ್ತೆ. ಹಾಗಾಗಿಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಎಲ್ಲನೂ ಸಹ ಒಡೆದು ಬರ್ತಾ ಇದೆ ಹಾಲು. ಒಂದು ಹೆಲ್ತಿಯಾಗಿ ಒಂದು ಮಾಡ್ಕೋಬೋದು. ಪನ್ನೀರಂತೂ ತುಂಬಾ ಒಳ್ಳೆಯದು. ಅದರಲ್ಲೂ ಮಕ್ಕಳಿಗೆ ಒಂದು ಇದರಲ್ಲಿ ಐರನ್ನು, ಆಮೇಲೆ ಏನು ಹೇಳ್ತೀವಿ ಪ್ರೋಟೀನ್ಸು ತುಂಬಾ ಇರುತ್ತಂತೆ. ಹಾಗಾಗಿ ಯೂಸ್ ಮಾಡಿದರೆ ತುಂಬ ಒಳ್ಳೆಯದು. ಇಷ್ಟೊಂದು ಹಾಲಿಂದ ಅಲ್ಲದೆ ಹೋದ್ರೂ ಒಂದು ಅರ್ಧ ಲೀಟ್ರಿಂದ ಹಾಲು ಅಥವಾ 1 ಲೀಟ್ರ್ ನಿಮ್ಮ ಮನೆಯಲ್ಲಿ ಹಾಲಿತ್ತು ಅಂದರೆ ಖಂಡಿತವಾಗಿಯೂ ಮನೆಯಲ್ಲಿ ಟ್ರೈ ಮಾಡಿ. ಒಂದು ಹೆಲ್ತಿಯಾಗಿರುವಂಥ ಒಂದು ಏನು ಹೇಳ್ತೀವಿ, ಏನು ಸಹ ಒಂದು ಏನು ಮಿಕ್ಸ್ ಇಲ್ಲದೆ ಇರೋವಂಥದ್ದು, ಕೆಮಿಕಲ್ಲು ಅದೆಲ್ಲ ಏನು ಆ್ಯಡ್ ಮಾಡಿರ್ತಾರೋ ಗೊತ್ತಿರೋದಿಲ್ಲ. ಪ್ರಿಸರ್ವೇಟಿವ್ ಆ್ಯಡ್ ಮಾಡಿರ್ತಾರೆ ನಾವು ಹೊರಗಡೆಯಿಂದ ತರುವಂಥದ್ದು ಪ್ಯಾಕೆಟೆಲ್ಲ ಮಾಡುವಾಗ, ಅದಕ್ಕೆ ಪ್ರಿಸರ್ವೇಟಿವನ್ನು ಆ್ಯಡ್ ಮಾಡಿರ್ತಾರೆ. ಮನೆಯಲ್ಲೇ ಮಾಡ್ಕೊಂಡ್ರೆ ಒಂದು ಹೆಲ್ತಿಯಾಗಿರುತ್ತೆ ಅಲ್ವಾ, ಹಾಗಾಗಿ ಮಾಡ್ಕೊಂಡು ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ನನ್ನ ಮಗ ಮನುಗಂತೂ ತುಂಬಾ ಇಷ್ಟ. ನಾನು ಮಾಡೋ ಹಾಗೆ ಇರಲಿಲ್ಲ, ಅವನೇ ತುಂಬ ಒತ್ತಾಯ ಮಾಡಿ ಪನ್ನೀರ್ ಮಾಡೋಣ ಪನ್ನೀರ್ ಮಾಡೋಣ ಮಮ್ಮಿ ಅಂತಂದು ಹೇಳ್ಬಿಟ್ಟು ಸೊ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಹಾಗಾಗಿ ಒಂದು ಇರಲಿ ವೀಡಿಯೋ, ಇಷ್ಟೊಂದು ಹಾಲಿಂದಂತೂ ನಾನಂತೂ ಟ್ರೈ ಮಾಡಿರಲಿಲ್ಲ ಯಾವಾಗಲೂ, ಇದೇ ಫಸ್ಟ್ ಅಂತ ಹೇಳ್ಬೋದು. ಏಕೆಂದರೆ ನಮ್ಮ ಮನೆಯಲ್ಲಿ ಮೊದಲೆಲ್ಲನೂ ಸಹ ಹಾಲು ಜಾಸ್ತಿ ಇರಲಿಲ್ಲ, ಹಾಗಾಗಿ ಜಾಸ್ತಿ ಮಾಡ್ತಾ ಇರಲಿಲ್ಲ. ಒಂದು ಅರ್ಧ ಲೀಟ್ರ್ ಹಾಲಿಂದು ಟ್ರೈ ಮಾಡ್ತಾಯಿದ್ದೆ ನಾನು, ಮಾಡ್ತಾಯಿದ್ದೆ. ಆಮೇಲೆ ಇಲ್ಲಾಂದರೆ ಹೊರಗಡೆ ಅಂಗಡೀಲಿ ಏನು ನಂದಿನಿ ಇದರಲ್ಲಿ ಸಿಗುತ್ತೆ ನೋಡಿ, ಅಲ್ಲಿ ತೊಗೊಂಡು ಬಂದು ನಾನು ಪನ್ನೀರ್ ಮಸಾಲ, ಆಮೇಲೆ ಪಾಲಕ್ ಪನ್ನೀರು ಇದನ್ನು ಮನೇಲಿ ಮಾಡ್ತಾಯಿದ್ದೆ ನಾನು. ನನ್ನ ಮಗ ಮನುಗಂತೂ ತುಂಬಾ ಇಷ್ಟ ಇದು. ಹಾಗಾಗಿಬಿಟ್ಟು ಅವನು ಹೇಳ್ದ ಅಂತಂದು ಹೇಳ್ಬಿಟ್ಟು ಇಬ್ಬರು ಸೇರಿ ಮಾಡಿದ್ವಿ ನಾವು. ನೋಡಿ ಎಷ್ಟು ಚೆನ್ನಾಗಿ ಎಲ್ಲನೂ ಸಹ ಒಡೆದು ಬರ್ತಾಯಿದೆ, ತುಂಬ ಚೆನ್ನಾಗಾಗಿತ್ತು. ಅವನಂತೂ ತುಂಬಾ ಖುಷಿಪಟ್ಟ ಅಂತ ಹೇಳ್ಬೋದು. ಒಂದು ಸುಮಾರು ಒಂದು 450 ಗ್ರಾಮ್ ಇತ್ತಂತೆ ಅವನ ತೂಕವನ್ನು ಸಹ ಮಾಡ್ದ. 450 ಗ್ರಾಮ್ ಪನ್ನೀರ್ ಇತ್ತಂತೆ. ಸೊ ತುಂಬ ಖುಷಿ ಆಯಿತು ಅವನಿಗಂತೂ. ಇವತ್ತಂತೂ ಏನು ರೆಸಿಪಿ ಮಾಡಿಲ್ಲ, ನಾಳೆನೂ ಮಾಡಲ್ಲ. ನಾಳೆ ಏಕೆಂದರೆ ನಾಳೆನೂ ಸಹ ಒಂದು ನಮ್ಮ ದೀಪಾವಳಿ ಹಬ್ಬದಲ್ಲಿ ನಾವು ವರ್ಷದ ಒಡಕು, ವರ್ಷದ ತೊಡಕು ಅಂತನೇನೋ ಮಾಡ್ತೀವಿ ನೋಡಿ. ಹಾಗಾಗಿಬಿಟ್ಟು ನೋಡಿ ಒಂದು ಪಾತ್ರೆಗೆ ನಾನು ವೈಟ್ ಬಿಳಿ ಬಟ್ಟೆಯನ್ನು ಕಟ್ಟಿದ್ದೀನಿ. ಹಾಗೆ ಇನ್ನೊಂದು ಪಾತ್ರೆಯಲ್ಲಿ ತಣ್ಣೀರನ್ನು ತೊಗೊಂಡಿದ್ದೀನಿ ನಾನು. ಈಗ ಅದನ್ನೆಲ್ಲನೂ ಸಹ ನಿಧಾನಕ್ಕೆ ಸೋಸ್ಕೋಬೇಕಾಗುತ್ತೆ. ಮತ್ತು ಹುಷಾರಾಗಿ ಅದನ್ನ ಏನು ಸೋಸ್ಕೊಳ್ಳುವಾಗ ಹುಷಾರಾಗಿ ಹಾಕಬೇಕು, ಎಲ್ಲಾದರೂ ಮತ್ತು ಖಾಲಿ ಮೇಲೆ ಎಲ್ಲನೂ ಸಹ ಬೀಳುವಂಥ ಚಾನ್ಸ್ ಇರುತ್ತೆ. ಹಾಗಾಗಿಬಿಟ್ಟು ನೋಡಿ ಈ ರೀತಿ ಬಟ್ಟೆಯಲ್ಲಿ ಒಂದು ಸೋಸ್ಕೊಳ್ಳಿ. ಆದಷ್ಟು ವೈಟ್ ಬಟ್ಟೆಯನ್ನೇ ತೊಗೊಳ್ಳಿ, ಕಲರ್ ಬಟ್ಟೆಯನ್ನು ತೊಗೋಬೇಡಿ. ಏಕೆಂದರೆ ನಾವು ಪನ್ನೀರನ್ನು ಹಾಗೇ ಸೆಟ್ ಆಗೋದಕ್ಕೆ ಬಿಡ್ತೀವಿ ನೋಡಿ, ಇದರಲ್ಲೆಲ್ಲನೂ ಸಹ ಕಟ್ಟಿಬಿಟ್ಟು ಸುತ್ತಿ ಇಡ್ತೀವಲ್ಲ, ಆ ಕಲರ್ ಬಟ್ಟೆ ಆಗ್ಬಿಟ್ರೆ ಕಲರ್ ಬಿಡುವಂಥ ಚಾನ್ಸ್ ಇರುತ್ತೆ. ಹಾಗಾಗಿಬಿಟ್ಟು ವೈಟ್ ಬಟ್ಟೆಯನ್ನೇ ತೊಗೊಳ್ಳಿ, ಪಂಚೆ ಬಟ್ಟೆಯನ್ನು ತೊಗೊಳ್ಳಿ. ಆಗ ಯಾವುದೇ ಕಲರ್ ಬಿಡೋದಿಲ್ಲ, ಏನಿಲ್ಲ. ಒಂದ್ಸರಿ ತೊಳ್ಕೊಂಡ್ಬಿಟ್ಟು ಈ ರೀತಿಯಲ್ಲಿ ಸೋಸ್ಕೊಳ್ಳಿ. ನಾನು ಅಷ್ಟೇ ಬಟ್ಟೆಯನ್ನು ಒಂದ್ಸರಿ ತೊಳ್ಕೊಂಡಿದ್ದೆ, ಪಂಚೆ ಬಟ್ಟೆ ಅದು, ಪಂಚೆ ಅದು, ಅದನ್ನ ಒಂದ್ಸರಿ ತೊಳ್ಕೊಂಡು ಈ ರೀತಿಯಲ್ಲಿ ಸೋಸ್ಕೊಂಡೆ ನೋಡಿ. ಈ ರೀತಿ ಆದಮೇಲೆ ನೋಡಿ ಎಷ್ಟೊಂದು ಬಂದಿದೆ. ಮತ್ತು ಸಪ್ರೇಟಲ್ಲಿ ಏನು ನೀರನ್ನು ತೊಗೊಂಡಿದ್ದೆ ನೋಡಿ, ಅದಕ್ಕೆ ಈ ರೀತಿ ಎಲ್ಲ ಅದ್ದಿ ಅದ್ದಿ ಒಂದು ಸ್ವಲ್ಪ ಎಲ್ಲನೂ ಸಹ ತೆಗಿಬೇಕಾಗುತ್ತೆ. ಏಕೆ ಅಂದರೆ ನಾವು ಹುಳಿಯನ್ನು ಸೇರಿಸಿರ್ತೀವಿ ನೋಡಿ, ನಿಂಬೆ ಹಣ್ಣಿನ ಹುಳಿಯನ್ನು, ಅದರಲ್ಲಿ ಹುಳಿ ಅಂಶ ಇರುತ್ತೆ. ಹಾಗಾಗಿಬಿಟ್ಟು ಒಂದು ಸ್ವಲ್ಪ ಈ ರೀತಿ ಎಲ್ಲನೂ ಸಹ ತಣ್ಣೀರಲ್ಲಿ ಅದ್ದಿ ಅದ್ದಿ ತೆಗೆಯೋದ್ರಿಂದ ಆ ಹುಳಿ ಅಂಶ ಅನ್ನುವಂಥದ್ದು ಎಲ್ಲನೂ ಸಹ ಪೂರ್ತಿಯಾಗಿ ಕಡಿಮೆ ಆಗುತ್ತೆ. ಹಾಗಾಗಿ ಈ ರೀತಿಯಲ್ಲಿ ಮಾಡಬೇಕು. ನಂತರ ಇದ್ರ ಮೇಲೆ ಒಂದು ವೆಯ್ಟ್ ಇರುವಂಥದ್ದು ಇಟ್ಟರೆ, ಬೆಳಗ್ಗೆ ನಾವು ರಾತ್ರಿ ಮಾಡಿದ್ವಲ್ವ, ಆದಷ್ಟು ನೈಟೇ ಮಾಡಿ ನೀವು. ಏಕೆ ಅಂದರೆ ನಾನು ಒಂದು ಸಾರಿ ಮಧ್ಯಾಹ್ನ ಟೈಮ್ ಮಾಡಿಬಿಟ್ಟು ಅದು ಸರಿಯಾಗಿ ಸೆಟ್ ಆಗದೆ ಪುಡಿ ಪುಡಿ ಆಗಿಬಿಟ್ಟಿತ್ತು. ಅಂದರೆ 1.5-2 ಗಂಟೆ ಬಿಟ್ಬಿಟ್ಟು ತೆಗೆದು ನೋಡಿದರೆ ನನ್ನ ಮಗ ಅರ್ಜೆಂಟ್ ಮಾಡ್ದೆ, ನೋಡೋಣ ನೋಡೋಣ ಅಂತಂದು ಹೇಳ್ಬಿಟ್ಟು ಒಂದು ಅರ್ಧ ಲೀಟ್ರ್ ಹಾಲಿಂದ ಮಾಡಿದ್ದೆ ನಾನು. ಅಂದ್ಬಿಟ್ಟು ತೆಗೆದು ನೋಡಿ ಅದೆಲ್ಲನೂ ಸಹ ಪುಡಿ ಆಗ್ಬಿಟ್ಟಿತ್ತು, ಕ್ಲೀನಾಗಿ ಸ್ಲೈಸ್ಗಳಾಗಿ ಬಂದಿರಲಿಲ್ಲ ಅದು, ಅದೆಲ್ಲನೂ ಕ್ಲೀನಾಗಿ ಸೆಟ್ ಆಗಿರಲಿಲ್ಲ. ಹಾಗಾಗಿ ನೈಟೇ ಮಾಡೋದು ಒಳ್ಳೆಯದು. ನೋಡಿ ಈ ರೀತಿ ಎಲ್ಲನೂ ಒಂದು ಮಣೆ ಮೇಲೆ ನನ್ನ ಮಗನೇ ಮಾಡ್ತಾಯಿದ್ದಾನೆ, ಮನುನೇ ಮಾಡ್ತಾಯಿದ್ದಾನೆ, ಎಲ್ಲನೂ ಸಹ ಈ ರೀತಿಯಲ್ಲಿ ತಟ್ಕೊಂಡು ಅದನ್ನ ಫ್ಲ್ಯಾಟಾಗಿ ಮಾಡಿಕೊಂಡು ಇದ್ರ ಮೇಲೆ ಒಂದು ವೆಯ್ಟ್ ಆಗಿರುವಂಥದ್ದನ್ನ ಇಟ್ಟರೆ ಬೆಳಗ್ಗೆ ಎದ್ದು ನೋಡಿದರೆ ನೋಡಿ ಇದ್ರ ಮೇಲೆ ಒಂದು ಮಣಿಯನ್ನು ಇಟ್ಟು ವೆಯ್ಟ್ ಆಗಿರುವಂಥ ಅದ್ರ ಮೇಲೆ ಕಲ್ಲುಗಳನ್ನೆಲ್ಲ ಅವನೇ ತೊಗೊಂಡು ಬಂದು ಒಂದು ಸ್ವಲ್ಪ ಭಾರ ಇರುವಂಥದ್ದನ್ನ ಇಡಬೇಕಾಗುತ್ತೆ. ಅವ್ನು ನೋಡಿ ರುಬ್ಬೋದು ದುಂಡಿ ಇತ್ತು, ಅದನ್ನ ತೊಗೊಂಡು ಬಂದ. ಸೊ ಅದು ಸಾಕಾಗಲ್ಲ ಅಂದು ಇನ್ನೂ ಒಂದು ಇತ್ತು ಹಳೆಯದು, ಅದನ್ನು ಸಹ ತೊಗೊಂಡು ಬಂದು ಎಲ್ಲ ಕಲ್ಲುಗಳನ್ನೆಲ್ಲವನ್ನು ಸಹ ಇಡ್ತಾ ಇದ್ದಾನೆ. ಈ ರೀತಿಯಲ್ಲಿ ಇಟ್ಬಿಟ್ಟು ಸೊ ಬೆಳಿಗ್ಗೆ ಆದಮೇಲೆ ನಾವು ತೆಗೆದು ನೋಡಿದ್ವಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಅದು ಒಂದು ಸ್ವಲ್ಪ ಓಲಾಗ ಆಗಿದೆ ನೋಡಿ. ಅದು ಏನಂದರೆ ನಾವು ಬಟ್ಟೆಯನ್ನು ಗಂಟು ಕಟ್ಟಿದ್ವಿ ನೋಡಿ, ಅದು ಆ ಗಂಟು ಅಲ್ಲಿ ಆಗಿಬಿಟ್ಟು ಅದು ವೆಯ್ಟ್ ಅದ್ರ ಮೇಲೆ ಬಿದ್ದುಬಿಟ್ಟು ಆ ರೀತಿಯಲ್ಲಿ ಗುಂಡಿ ಥರ ಬಿದ್ದಿದೆ. ಆದರೂ ಪರವಾಗಿಲ್ಲ ಅಲ್ವಾ, ಏನಿಲ್ಲ, ತುಂಬ ಚೆನ್ನಾಗಿ ಬಂದಿತ್ತು, ಚೆನ್ನಾಗಿ ಸೆಟ್ಟಾಗಿತ್ತು. ಎಲ್ಲ ಪನ್ನೀರ್ಗಳು ಸಹ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದ್ವು. ಅವನ್ನೆಲ್ಲವನ್ನು ಸಹ ತೆಗೆದು ನಾವು ಫ್ರಿಜ್ಜಲ್ಲಿ ಇಟ್ಟಿದ್ದೀವಿ ಇದನ್ನು. ಹಾಗೇನೂ ನಾವು ಫ್ರಿಡ್ಜಲ್ಲಿ ಇಡ್ದೇ ಹೊರಗಡೆನೂ ಸಹ ಒಂದು 3-4 ದಿನ ಇಡ್ಬೋದು ಅನಿಸುತ್ತೆ. ಫ್ರಿಡ್ಜಲ್ಲಾದರೆ ಒಂದು ವಾರ ಇಟ್ಟರೂ ಏನೂ ಆಗೋದಿಲ್ಲ ಪನ್ನೀರು. ಸೊ ಒಂದು ಹೆಲ್ತಿಯಾಗಿರುವಂತಹ ಒಂದು ಪನ್ನೀರನ್ನು ನಾವು ಸುಲಭವಾಗಿ ಮನೆಯಲ್ಲೇ ಮಾಡ್ಕೋಬೋದು ಅಲ್ವಾ. ನೀವು ಸಹ ಒಂದು ಸಾರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಈ ಪನ್ನೀರ್ ರೆಸಿಪಿಗಳು ಅಷ್ಟೇ, ಇದರಲ್ಲಿ ಹಲವಾರು ರೆಸಿಪಿಗಳನ್ನು ಮಾಡ್ಬೋದು, ತುಂಬ ಚೆನ್ನಾಗಿ ಒಂದು ಟೇಸ್ಟಿಯಾಗಿಯೂ ಸೊ ಇರುತ್ತೆ ನೋಡಿ. ಈಗ ಸ್ಲೈಸ್ಗಳನ್ನು ನಾವು ಮಾಡ್ತಾಯಿದ್ದೀವಿ, ಎಲ್ಲನೂ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ನೋಡಿ ಎಷ್ಟು ಚೆನ್ನಾಗಿ ಎಲ್ಲನೂ ಸಹ ಸ್ಲೈಸ್ಗಳಾಗಿ ಬಂದಿದ್ವು. ನಾನು ಹೇಳಿದ ಹಾಗೆ ರಾತ್ರಿನೇ ಮಾಡಿ ಸೆಟ್ ಆಗೋದಕ್ಕೆ ಬಿಟ್ಟರೆ ಒಳ್ಳೆಯದು, ಬೆಳಗ್ಗೆ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ಇದು ಎಷ್ಟು ಚೆನ್ನಾಗಿ ನಾವು ಅದನ್ನ ಜಾಸ್ತಿ ಟೈಮ್ ಬಿಡ್ತೀವೋ ಅದನ್ನ ಸೆಟ್ ಆಗೋದಕ್ಕೆ ಅಷ್ಟು ಚೆನ್ನಾಗಿ ಬರ್ತವೆ ನೋಡಿ. ಪನ್ನೀರ್ಗಳು ಅಷ್ಟೇ ತುಂಬ ಚೆನ್ನಾಗಿ ಬಂದಿದ್ದು ನೋಡಿ, ಎಷ್ಟು ಚೆನ್ನಾಗಿದ್ದಾವಲ್ವ. ಇವು ಫ್ರೈ ಥರನೂ ಮಾಡಿಕೊಂಡು ಯೂಸ್ ಮಾಡ್ಬೋದು, ಇಲ್ಲಾಂದರೆ ಪನ್ನೀರ್ ಮಸಾಲ, ಪಾಲಕ್ ಪನ್ನೀರು, ರೈಸ್ಗೂ ಸಹ ಒಂದು ಹಾಕಿ ಇದನ್ನ ಒಂದು ಯೂಸ್ ಮಾಡ್ಬೋದು ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತಲ್ವ. ನಾವು ಸಹ ಮನೆಯಲ್ಲಿ ಮಾಡಿದ್ವಿ. ಒಂದು ವೀಡಿಯೋವನ್ನು ಶೇರ್ ಮಾಡೋಣ ಅಂತಂದು ಹೇಳ್ಬಿಟ್ಟು ವೀಡಿಯೋವನ್ನು ಶೇರ್ ಮಾಡಿದೆ ನಾನು. ನೆಕ್ಸ್ಟು ಸಾಧ್ಯ ಆದರೆ ನಾನು ನಾಳೆ ನಾಡಿದ್ದೆಲ್ಲನೂ ನಾವು ಏನು ಲಕ್ಕವನ ಪೂಜೆ ಮಾಡಿದ್ದು, ದೀಪಾವಳಿದು ಒಂದು ಸ್ವಲ್ಪ ವೀಡಿಯೋವನ್ನು ತೊಗೊಂಡಿದ್ದೀನಿ, ಅದನ್ನು ಸಹ ಶೇರ್ ಮಾಡ್ತೀನಿ, ಸಾಧ್ಯ ಆದರೆ ಮಾಡ್ತೀನಿ ಸ್ನೇಹಿತರೆ. ಸೊ ಇಷ್ಟು ದಿವಸ ಮಾಡಿರಲಿಲ್ಲ. ಆಮೇಲೆ ಒಂದೆರಡು ಎಂಬ್ರಾಯ್ಡ್ರಿ ವರ್ಕು, ಆಮೇಲೆ ಸ್ಟಿಚಿಂಗು ಅದೆಲ್ಲ ಮಾಡಿರುವಂಥ ಬ್ಲೌಸ್ಗಳ್ದು ಅವು ಒಂದು ಸ್ವಲ್ಪ ವೀಡಿಯೋಗಳಿದ್ದಾವೆ, ಅವನ್ನು ಸಹ ಶೇರ್ ಮಾಡ್ತೀನಿ ನಾನು. ದಯವಿಟ್ಟು ಕ್ಷಮೆ ಇರಲಿ ಸ್ನೇಹಿತರೆ, ಇಷ್ಟು ದಿವಸ ವೀಡಿಯೋವನ್ನು ಶೇರ್ ಮಾಡಿರಲಿಲ್ಲ. ಅದೇ ಬಂದುಬಿಟ್ಟು ವರ್ಕ್ ಮಾಡೋದು, ಹೊಲಿಯೋದು ಇತ್ತು, ಆಮೇಲೆ ಹಬ್ಬ ಬಂತಲ್ವ, ಕೆಲಸಗಳು ಅದೆಲ್ಲ ಇತ್ತು. ಹಾಗಾಗಿಬಿಟ್ಟು ವೀಡಿಯೋವನ್ನು ಶೇರ್ ಮಾಡೋದಕ್ಕಾಗಿರಲಿಲ್ಲ. ಆಮೇಲೆ ಮೊಬೈಲಲ್ಲೂ ಒಂದು ಸ್ವಲ್ಪ ಕರೆನ್ಸಿನೂ ಖಾಲಿಯಾಗಿತ್ತು, ಅದನ್ನು 3-4 ದಿನ ಕರೆನ್ಸಿನೂ ಹಾಕ್ಸಿರಲಿಲ್ಲ. ಹಾಗಾಗಿ ವೀಡಿಯೋವನ್ನು ಶೇರ್ ಮಾಡಿರಲಿಲ್ಲ ಸ್ನೇಹಿತರೆ. ನೋಡಿ, ಕೊನೆಯದಾಗಿ ಎಲ್ಲ ಸ್ಲೈಸ್ಗಳು ಅಷ್ಟೇ ತುಂಬ ಚೆನ್ನಾಗಿದ್ದಾವೆ. ಒಂದು 450 ಗ್ರಾಮ್ನಷ್ಟು ಪನ್ನೀರ್ ಬಂದಿತ್ತು ಅಂತ ಹೇಳಿದೆ ನೋಡಿ. ಸೊ ನೋಡಿ ಯಾವ ರೀತಿಯಲ್ಲಿ ಒಂದು ಪನ್ನೀರನ್ನು ನಾವು ಮನೆಯಲ್ಲೇ ಒಂದು ಹೆಲ್ತಿಯಾಗಿರುವಂಥ ಪನ್ನೀರನ್ನು ಸೊ ನೋಡಿ ತುಂಬಾ ಚೆನ್ನಾಗಿ ಬಂದಿದ್ದಾವೆ ಪನ್ನೀರುಗಳೆಲ್ಲವೂ ಸಹ ಅಂತ ಹೇಳ್ತಾ, ನೀವು ಒಂದು ಸಾರಿ ಟ್ರೈ ಮಾಡಿ ಮನೆಯಲ್ಲಿ ಹಾಲಿದ್ದಾಗ, ನಿಮ್ಮ ಮನೆಯಲ್ಲಿ ಜಾಸ್ತಿ ಹಾಲು ಮಿಕ್ಕಾಗ ಅಥವಾ ಹಾಲಿದ್ದಾಗ ಈ ರೀತಿಯಲ್ಲಿ ಟ್ರೈ ಮಾಡ್ಬೋದು ಅಂತ ಹೇಳ್ತಾ ಸ್ನೇಹಿತರೆ. ಸೊ ವಿಡಿಯೋವನ್ನು ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಸಹ ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಎಲ್ಲರಿಗೂ ಸಹ ಮತ್ತೊಮ್ಮೆ ಧನ್ಯವಾದಗಳು ಸ್ನೇಹಿತರೆ.